SIT ಕಚೇರಿಯಿಂದ ಈಗ ಅಧಿಕಾರಿಗಳ ತಂಡ ಈಗ ಹೊರಗಡೆ ಬರ್ತಾ ಇರುವಂಥದ್ದು. ಅಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿಂದ ಹೊರಟಿರುವಂಥದ್ದು. ಸದ್ಯಕ್ಕೆ ಏನು SIT inspector Manjunath ನೇತೃತ್ವದಲ್ಲಿ ನೋಡ್ಬೋದು, ಮಾಸ್ಕ್ ಮ್ಯಾನ್ ಇದ್ರೊಳಗಡೆ ಇದ್ದಾನೆ. ಮಾಸ್ಕ್ ಮ್ಯಾನ್ ಅನ್ನ ಈ ಒಂದು ಸ್ಕಾರ್ಪಿಯೋದಲ್ಲಿ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಇಲ್ಲಿ ನೋಡ್ಬೋದಾಗಿದೆ. ಈಗ SIT police ಠಾಣೆಯಿಂದ ಹೊರಟು ಇವಾಗ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಸದ್ಯಕ್ಕೆ ಈ ಭಾಗದಲ್ಲಿ ಇಲ್ಲಿ SIT ಪೊಲೀಸರು ಎಲ್ಲರನ್ನೂ ಕೂಡ ಇಲ್ಲಿಂದ ಕೋರ್ಟ್ ಸ್ವಲ್ಪ ದೂರದಲ್ಲೇ ಇರುವಂಥದ್ದು, ಅಲ್ಲಿಗೆ ಇವಾಗ ಕರೆದುಕೊಂಡು ಹೋಗ್ತಾ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇನ್ನೇನು
ಅದ್ರ ಜೊತೆಗೆ ಆತನನ್ನ ಕೂಡ, ಅಂದ್ರೆ ಆ ಮಾಸ್ಕ್ ಮ್ಯಾನ್ ಅನ್ನ ಈಗ ಕರ್ಕೊಂಡು ಹೋಗ್ತಾ ಇರುವಂತದ್ದನ್ನ ನೋಡಬಹುದು. ಪೊಲೀಸರು ಆ ವಶಕ್ಕೆ ಪಡೆದು ಆ ಮಾಸ್ಕ್ ಮ್ಯಾನ್ ಅನ್ನ
SIT ಕಚೇರಿಯಿಂದ ಈಗ ಅಧಿಕಾರಿಗಳ ತಂಡ ಈಗ ಹೊರಗಡೆ ಬರ್ತಾ ಇರುವಂಥದ್ದು. ಅಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿಂದ ಹೊರಟಿರುವಂಥದ್ದು. ಸದ್ಯಕ್ಕೆ ಏನು SIT inspector Manjunath ನೇತೃತ್ವದಲ್ಲಿ ನೋಡ್ಬೋದು, ಮಾಸ್ಕ್ ಮ್ಯಾನ್ ಇದ್ರೊಳಗಡೆ ಇದ್ದಾನೆ. ಮಾಸ್ಕ್ ಮ್ಯಾನ್ ಅನ್ನ ಈ ಒಂದು ಸ್ಕಾರ್ಪಿಯೋದಲ್ಲಿ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಇಲ್ಲಿ ನೋಡ್ಬೋದಾಗಿದೆ. ಈಗ SIT police ಠಾಣೆಯಿಂದ ಹೊರಟು ಇವಾಗ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಸದ್ಯಕ್ಕೆ ಈ ಭಾಗದಲ್ಲಿ ಇಲ್ಲಿ SIT ಪೊಲೀಸರು ಎಲ್ಲರನ್ನೂ ಕೂಡ ಇಲ್ಲಿಂದ ಕೋರ್ಟ್ ಸ್ವಲ್ಪ ದೂರದಲ್ಲೇ ಇರುವಂಥದ್ದು, ಅಲ್ಲಿಗೆ ಇವಾಗ ಕರೆದುಕೊಂಡು ಹೋಗ್ತಾ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇನ್ನೇನು.
ಅದ್ರ ಜೊತೆಗೆ ಆತನನ್ನ ಕೂಡ, ಅಂದ್ರೆ ಆ ಮಾಸ್ಕ್ ಮ್ಯಾನ್ ಅನ್ನ ಈಗ ಕರ್ಕೊಂಡು ಹೋಗ್ತಾ ಇರುವಂತದ್ದನ್ನ ನೋಡಬಹುದು. ಪೊಲೀಸರು ಆ ವಶಕ್ಕೆ ಪಡೆದು ಆ ಮಾಸ್ಕ್ ಮ್ಯಾನ್ ಅನ್ನ.